ಥಾಯ್ಲೆಂಡ್ ರಾಜಧಾನಿ ಬ್ಯಾಂಕಾಕ್ನಲ್ಲಿಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಅಲ್ಲಿನ ಪ್ರಧಾನಿ ಪೆಟೋಂಗ್ ಟಾರ್ನ್ ಶಿನಪಾತ್ರ ಅವರೊಂದಿಗೆ ನಿಯೋಗ ಮಟ್ಟದ ಮಾತುಕತೆ ನಡೆಸಿದರು. ಭಾರತದ ನಿಯೋಗದಲ್ಲಿ ವಿದೇಶಾಂಗ ಸಚಿವ ಡಾ ಎಸ್ ಜೈಶಂಕರ್, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಸೇರಿದಂತೆ ಉನ್ನತ ಅಧಿಕಾರಿಗಳು ಉಪಸ್ಥಿತರಿದ್ದರು.
राजनीति में हम गुट देखते हैं, उसको परे रख करके भारत अपनी महासागर नीति की बात कर रहा है, जो mutual and holistic.
Sign is Joint.
Declaration Minister of Foreign Affairs of Thailand, Jaishankar, Mr. Minister of
ಸಭೆ ನಂತರ ಎರಡೂ ದೇಶಗಳ ನಡುವೆ ಪ್ರಮುಖ ಒಪ್ಪಂದಗಳನ್ನು ವಿನಿಮಯ ಮಾಡಿಕೊಳ್ಳಲಾಯಿತು.
Anniversary of His Majesty King Maha.
ನಂತರ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಕಳೆದ 28ರಂದು ಸಂಭವಿಸಿದ ಭೂಕಂಪದಲ್ಲಿ ಪ್ರಾಣಹಾನಿಗೆ ಭಾರತದ ಜನರ ಪರವಾಗಿ ತಾವು ಸಂತಾಪ ಸೂಚಿಸುತ್ತಿದ್ದು, ಗಾಯಾಳುಗಳು ಶೀಘ್ರ ಚೇತರಿಸಿಕೊಳ್ಳುವಂತಾಗಲಿ ಎಂದು ಪ್ರಾರ್ಥಿಸಿದರು. ಭಾರತ ಮತ್ತು ಥಾಯ್ಲೆಂಡ್ ನಡುವಿನ ಶತಮಾನಗಳ ಹಿಂದಿನ ಸಂಬಂಧಗಳು ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಬಾಂಧವ್ಯಗಳಿಂದ ಸಂಯೋಜಿತವಾಗಿವೆ. ಬೌದ್ಧ ಧರ್ಮವು ಎರಡೂ ದೇಶಗಳ ಜನರನ್ನು ಬೆಸೆದಿದೆ. ರಾಮಾಯಣವು ಥಾಯ್ಲೆಂಡ್ ಜನರ ಜೀವನದ ಭಾಗವಾಗಿದೆ. ಸಂಸ್ಕೃತ ಮತ್ತು ಪಾಲಿ ಭಾಷೆಗಳು ಥಾಯ್ಲೆಂಡ್ನ ಭಾಷೆ ಮತ್ತು ಸಂಪ್ರದಾಯಗಳಲ್ಲಿ ಕಾಣಬಹುದಾಗಿದೆ ಎಂದು ಹೇಳಿದರು. ಎರಡೂ ದೇಶಗಳ ಸಂಬಂಧಗಳನ್ನು ಕಾರ್ಯತಂತ್ರ ಪಾಲುದಾರಿಕೆಯತ್ತ ಕೊಂಡೊಯ್ಯುವುದು ಹಾಗೂ ರಕ್ಷಣಾ ಸಂಸ್ಥೆಗಳ ನಡುವೆ ಕಾರ್ಯತಂತ್ರ ಮಾತುಕತೆ ಆರಂಭಿಸುವ ಇಚ್ಛೆಯನ್ನು ಭಾರತ ಹೊಂದಿದೆ. ಎರಡೂ ದೇಶಗಳ ಸಂಸ್ಥೆಗಳು ಮಾನವ ಕಳ್ಳಸಾಗಾಣಿಕೆ ಮತ್ತು ಕಾನೂನು ಬಾಹಿರ ವಿರುದ್ಧ ಒಟ್ಟಾಗಿ ಹೋರಾಡಲಿವೆ. ಜನರ ನಡುವಿನ ವಿನಿಮಯ ಉತ್ತೇಜನ ಗುರಿಯೊಂದಿಗೆ ಭಾರತ ಉಚಿತ ಇ-ವೀಸಾ ಸೌಲಭ್ಯಗಳನ್ನು ಥಾಯ್ಲೆಂಡ್ ಪ್ರವಾಸಿಗರಿಗೆ ಒದಗಿಸುತ್ತಿದೆ ಎಂದು ಹೇಳಿದರು.
अभी मुझे त्रिपिटक की भेंट की बुद्ध भूमि भारत की ओर से मैंने इसे हाथ जोड़कर स्वीकार किया। पिछले वर्ष भगवान बुद्ध के पवित्र रेलिक्स को भारत से थाईलैंड भेजा गया।
दौरे पर बैंकॉक पहुंचे हैं प्रधानमंत्री
ಪ್ರಧಾನಿ ಈ ಹಿಂದೆ 2016 ಮತ್ತು 2019ರಲ್ಲಿ ಥಾಯ್ಲೆಂಡ್ಗೆ ಭೇಟಿ ನೀಡಿದ್ದರು. ಬಿಮ್ಸ್ಟೆಕ್ ಸಮೃದ್ಧ, ಸ್ಥಿತಿಸ್ಥಾಪಕ ಮತ್ತು ಮುಕ್ತ ಧ್ಯೇಯದೊಂದಿಗೆ ನಾಳೆ ನಡೆಯಲಿರುವ 6ನೇ ಬಿಮ್ಸ್ಟೆಕ್ ಶೃಂಗಸಭೆಯಲ್ಲಿ ಪ್ರಧಾನಿ ಭಾಗಿಯಾಗಲಿದ್ದಾರೆ.
और प्रधानमंत्री के स्वागत के लिए थाईलैंड के जो उप प्रधानमंत्री हैं वो भी वहां पर पहुंचे।